వాళ్ళకు ఒక ధైర్యం, మన ఊరోళ్ళే ఉన్నారు కదా అని అదో ధైర్యం ఉంటుంది. ఆ? ఎట్లన్నా కానీ లోకల్ అనేది ఎట్లా తెలుసు? సరే.
ಎಲ್ಲರಿಗೂ ನಮಸ್ಕಾರ. ಇವತ್ತೇನು ನಮ್ಮ ಮುದಿಗೆರೆ ಮಜರಾ ಗಡ್ಡೂರು ಪಂಚಾಯತಿ ಸೌಟೂರು ಗ್ರಾಮದಿಂದ ಓಂ ಶಕ್ತಿ ಬಸ್ಸುಗಳು ಪ್ರವಾಸ ಹೋಗ್ತಿದ್ದೀರಿ. ಎಲ್ಲ ಓಂ ಶಕ್ತಿ ಮಾಲ್ದಾರರೆಲ್ಲರೂ ಈ ಒಂದು ಓಂ ಶಕ್ತಿ ಪ್ರವಾಸಕ್ಕೆ ನಮ್ಮೆಲ್ಲರ ನೆಚ್ಚಿನ ನಾಯಕರು ಹಾಗೂ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣವರು ಈ ಒಂದು ಬಸ್ಸಿನ ವ್ಯವಸ್ಥೆ ಮಾಡಿಕೊಟ್ಟಿರ್ತಾರೆ. ಕಳೆದ ವರ್ಷ ಏನ್ ಹೇಳಿದಾರೋ ಅದೇ ರೀತಿ ಅವ್ರು ನಡ್ಕೊಂಡಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಬಹು ಮೆಜಾರಿಟಿಯಿಂದ ಅವರು ಗೆದ್ದಿ ಗೆದ್ದಾಗೂ ಅದೇ ಮಾತು ಕೊಟ್ಟಿದ್ರು. ಮತ್ತೆ ಆವ ಇದಕ್ ಮುಂಚೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಸೋತಿದ್ದಾಗೂ ನಾನು ಬಸ್ಸಿಗೆ ಕಳಿಸ್ತೀನಿ ಅಂತ ಹೇಳಿದ್ರು. ಆವಾಗ ಏನ್ ಮಾತು ಕೊಟ್ಟಿದಾರೋ ಇವಾಗೂ ಅದೇ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಮುಂದೆ ಕೂಡ ಅವರು ಇದೇ ಮಾತನ್ನ ನಡ್ಸ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಎಲ್ರಿಗೂ ಭರವಸೆ ಕೊಟ್ಟಿದ್ದಾರೆ. ಇದೇ ರೀತಿ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಜೆ ಡಿ ಎಸ್ ಮುಖಂಡರು ಹಾಗೂ ಎನ್ ಆರ್ ಎಸ್ ಟೊಮೆಟೊ ಮಂಡಿ ಮಾಲೀಕರಾದ ಸತ್ಯಣ್ಣವ್ರು ಬಂದಿದ್ದಾರೆ. ಹಾಗೆ ನಮ್ಮ ಪಾರ್ವತಮ್ಮ ರಾಜೂರವ್ರು ಬಂದಿದ್ದಾರೆ. ಹಾಗೆ ನಮ್ಮ ಯುವ ಮುಖಂಡರಾದಂತ ಫಹದ್ ಬೇಗ್ ಎಲ್ಲರೂ ಬಂದಿದ್ದಾರೆ. ಈ ಒಂದು ಬಸ್ ಚಾಲನೆ ನೀಡಕ್ಕೆ ಬಂದಿದ್ದಾರೆ. ಲಕ್- ಹಾಗೆ ನಮ್ಮ ಯುವ ಮುಖಂಡರು ನಮ್ಮ ನೆಚ್ಚಿನ ನಾಯಕರಾದಂಥ ಲಕ್ಷ್ಮೀಪತಿ ಅಣ್ಣವರು ಸಹ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಸ್ವಾಗತ ಕೋರೋಣ. ಎಲ್ಲರೂ ಸಹ ಇವತ್ತೇ ನೀವು ಮೇಲ್ಮರುವತ್ತೂರ್ ಪ್ರವಾಸ ಹಮ್ಮಿಕೊಂಡಿದ್ದೀರಿ. ದಯವಿಟ್ಟು ಎಲ್ಲ ಮಕ್ಕಳು ಎಲ್ಲರೂ ಇರ್ತಾರೆ ಜೊತೆಯಲ್ಲಿ, ದಯವಿಟ್ಟು ಕ್ಷೇಮವಾಗಿ ಹೋಗ್ಬಿಟ್ಟು ಆರಾಮಾಗಿ ಆ, ಸುಖವಾಗಿ ಹೋಗ್ಬಿಟ್ಟು ಬನ್ನಿ. ಅದೇ ರೀತಿ ನಿಮ್ಮೆಲ್ಲರ ಆಶೀರ್ವಾದ ಮುಂದಿನ ದಿನಗಳಲ್ಲಿ ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣವ್ರ ಮೇಲೆ ಆಗಿರ್ಬೋದು, ಮತ್ತೆ ಎನ್ ಆರ್ ಎಸ್ ಸತ್ಯಣ್ಣವ್ರ ಮೇಲೆ ಆಗಿರ್ಬೋದು, ವಿಶೇಷವಾಗಿ ನಮ್ಮ ಶಾಸಕರಾದಂತ ಸಮೃದ್ಧಿ ಮಂಜಣ್ಣವರ ಮೇಲೆ ಇರಬೇಕು. ಹಾಗೆ ನಿಮ್ಮೆಲ್ಲರ ಬೆಂಬಲ ಇದ್ರೆ ಇನ್ನಷ್ಟು ನಮ್ಮ ಮುಳಬಾಗಿಲು ತಾಲೂಕು ಅಭಿವೃದ್ಧಿ ಆಗಕ್ಕೆ ಅವಕಾಶ ಇರುತ್ತೆ. ಈಗೇನು ಅವ್ರಿಗೆ ನಾವು ಏನ್ ಬಲ ಕೊಟ್ಟಿದ್ವಿ ಅದು ವ್ಯರ್ಥವಾಗಿಲ್ಲ. ಇವಾಗ ನಮ್ಮ ನಂಗ್ಲಿಯಲ್ಲಿ ಸಿ ಎಸ್ ಸಿ ಹಾಸ್ಪಿಟ್ಲ್ ಆಗ್ತಿದೆ. ಏನ್ ನಮ್ಗೆ ಶ್ರೀನಿವಾಸಪುರದಲ್ಲಿ ಇದೆಯಲ್ವಾ, ಶ್ರೀನಿವಾಸಪುರ ಬಂಗಾರಪೇಟೆ ಅಂತ ದೊಡ್ಡ ಹಾಸ್ಪಿಟ್ಲು ನಮ್ಮ ನಂಗ್ಲಿಗೆ ತಗೊಂಡ್ಬಂದಿದ್ದಾರೆ. ಅದೇ ಮುಂದಿನ ದಿನಗಳಲ್ಲಿ ನಮ್ಮ ನಂಗ್ಲಿ ಸಹ ಒಂದು ಪಟ್ಟಣ ಪಂಚಾಯತಿ ಆಗ್ತಿದೆ. ಇದರಿಂದ ನಮ್ಮೆಲ್ರಿಗೂ ಸಹ ಅನುಕೂಲಗಳಾಗತ್ತೆ, ಎಲ್ಲಾನು ಇಂಪ್ರೂವ್ಮೆಂಟ್ ಆಗಕ್ಕೆ, ಡೆವಲಪ್ಮೆಂಟ್ ಆಗಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತಿದ್ದಾರೆ. ಅವ್ರು ನಾವು ಮತ ನೀಡಿರೋದು ವ್ಯರ್ಥವಾಗಿಲ್ಲ. ಅವ್ರು ಏನ್ ಮಾತು ಕೊಟ್ಟಿದ್ದಾರೆ ಅದನ್ನು ಉಳ್ಸ್ಕೊಂಡು ಹೋಗ್ತಿದ್ದಾರೆ. ಅವರ ಬೆಂಬಲವಾಗಿ ನಾವೆಲ್ಲರೂ ಸಹ ಇರ್ಬೇಕಂತ ಹೇಳ್ಬಿಟ್ಟು ಈ ತಮ್ಮ ಈ ಮೂಲಕ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಎಲ್ಲರೂ ಆರಾಮಾಗಿ ಹೋಗ್ಬಿಟ್ಟು ಬನ್ನಿ. ಓಂ ಶಕ್ತಿ.
ಓಂ ಶಕ್ತಿ. ಎಲ್ರಿಗೂ ನಮಸ್ಕಾರ. ಏನಿವತ್ತು ಮುದಿಗೆರೆ ಮಜರಾ ಗಡ್ಡೂರು ಪಂಚಾಯತಿ ಸೌಟೂರು ಗ್ರಾಮದ ಎಲ್ಲ ನಮ್ಮ ತಾಯಂದಿರು ಓಂ ಶಕ್ತಿ ಮಾಲನ್ನು ಹಾಕೊಂಡು ಇವತ್ತು ಪ್ರವಾಸ ಹಮ್ಮಿಕೊಂಡಿದ್ದೀರೋ, ಅದಕ್ಕೆ ನಮ್ಮ ಯುವ ಮುಖಂಡರಾದ ಕಿಶೋರ್ ಅವರು ಮತ್ತು ಮಾಜಿ ಅಧ್ಯಕ್ಷರಾದ ನಮ್ಮ ಲಕ್ಷ್ಮೀಪತಿ ಅವರು ಮತ್ತು ಮುದಿಗಿರಿ ಗಡ್ಡೂರು ಪಂಚಾಯತಿ ಭಾರತಮ್ಮ ರಾಜು ಅವರು ಮತ್ತು ನಮ್ಮ ಫಹದ್ ಅವರು ತೆಂಗ್ಲಿ ಮತ್ತು ಎಲ್ಲ ನಮ್ಮ ಸೌಟೂರು ಗ್ರಾಮಸ್ಥರು ಮತ್ತು ತಾಯಂದಿರು ಎಲ್ಲರೂ ಎಲ್ರಿಗೂ ನಮಸ್ಕರಿಸ್ತಾ, ಏನು ಇವತ್ತು ಈ ಬಸ್ ಚಾಲನೆಗೆ ನಮ್ಮ ಶಾಸಕರು ಮಾತು ಏನು ಹೇಳಿದ್ರು, ಪ್ರತಿ ವರ್ಷನೂ ನಿಮಗೆ ಓಂ ಮಾಲ್ ಓಂ ಶಕ್ತಿ ಮಾಲ್ ಹಾಕೋ ತಾಯಂದಿರು ಆ ದೇವ್ರ ದರ್ಶನ ಮಾಡ್ಕೊಂಡ್ ಬರ್ಬೇಕಂತ ಸತತ ಏಳು ವರ್ಷಗಳಿಂದನೂ ಸಹ ಅವರು ಬಸ್ಸು ಕಳ್ಸುವಂತ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಒಳ್ಳೇದು. ಯಾಕಂದ್ರೆ ಈ ಸಲಿನೂ ಬಸ್ ಹೋಗ್ಬೇಕು ಅಂತ ಹೇಳಿದಾಗ ಕೇಳಿದಾಗ ಪ್ರತಿ ವರ್ಷ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಯಾಕಂದ್ರೆ ಅಂದ್ರೆ ನಾವೆಲ್ಲರೂ ಚೆನ್ನಾಗಿರ್ಬೇಕು, ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ನಮ್ಮ ಊರು ಚೆನ್ನಾಗಿರ್ಬೇಕು, ನಮ್ಮ ತಾಲೂಕು ಚೆನ್ನಾಗಿರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ನಮ್ಮ ತಾಲೂಕಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಇಲ್ಲಿಗೆ ಆಗಮಿಸಾಗಿತ್ತು. ಅದೇ ರೀತಿ ನಮ್ಮ ಕಾಡಿನ ನಾಗರಾಜನವರು ಬರ್ಬೇಕಾಗಿತ್ತು. ಇಲ್ಲಿ ಬೆಲ್ಲ ಎಲ್ಲಾನು ಹತ್ತು ದಿವಸದಲ್ಲಿದ್ದಾಗ ಎಲ್ಲಿನೂ ಬರೋಕ್ಕಾಗಲ್ಲ. ಆ ಆ ಕ್ಷೇತ್ರದ ಎಲ್ಲ ನಾಯಕರು ಮುಖಂಡರು ಹೋಗಿ ಆ ದೇವಸ್ಥಾನಕ್ಕೆ ಚಾಲನೆ ಮಾಡಿಕೊಡಿ, ಬಸ್ ಚಾಲನೆ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಅದೇ ರೀತಿ ಎಲ್ಲ ನಾಯಕರು ಮುಖಂಡರು ಎಲ್ಲರೂ ಬಂದು ಇವತ್ತು ಚಾಲನೆ ಕೊಡ್ತಾ ಇದ್ದಾರೆ. ನೀವು ಆರಾಮಾಗಿ ಹೋಗಿ ಆ ದೇವ್ರ ಹತ್ರ ಆ ದೇವ್ರ ಹತ್ರ ಆಶೀರ್ವಾದ ಮಾಡಿ. ಯಾಕಂದ್ರೆ ಮಕ್ಕಳು ಚೆನ್ನಾಗಿ ಓದೋ ಮುಖಾಂತರ ಆಗ್ಲಿ, ಆರೋಗ್ಯ ಮುಖಾಂತರ ಆಗ್ಲಿ, ನಮಗೆ ಒಂದು ಒಳ್ಳೆ ಮಳೆ ಬಿದ್ದು ಒಳ್ಳೆ ಬೆಳೆ ಆಗ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಇದು ಈ ವರ್ಷ ಯಾವುದೇ ಒಂದು ತೊಂದರೆ ಆಗ್ದಿರ ಎಲ್ಲರೂ ಚೆನ್ನಾಗಿರ್ಬೇಕಂತೇಳಿ ಆ ದೇವ್ರ ಹತ್ರ ನೀವು ಮಾತು ದೇವ್ರ ಹತ್ರ ನೀವು ಆಶೀರ್ವಾದ ಪಡ್ಕೊಂಡ್ ಬಂದ್ಬೇಕು ಅಂತೇಳಿ ಇವತ್ತು ನಿಮ್ಮ ಎಲ್ಲರೂ ಹೋಗಿ ಚಿಕ್ಕ ಮಕ್ಕಳ ಜೊತೆಯಲ್ಲಿ ಬರ್ತಾ ಇರ್ತಾರೆ. ಯಾಕಂದ್ರೆ ಫುಲ್ ರಶ್ ಇರುತ್ತೆ, ಕೈಯಲ್ಲಿ ಇಟ್ಕೊಂಡು ಹೋಗ್ರಿ, ಆರಾಮಾಗಿ ಹೋಗಿ ಆರಾಮಾಗಿ ಬನ್ನಿ. ಯಾವುದೇ ಒಂದು ಇದ್ರಾಗ್ದಿರ ಆ ದೇವ್ರ ಕೃಪೆಗೆ ನೀವು ಹೋಗಿ ಆ ದೇವ್ರ ದರ್ಶನ ಮಾಡ್ಕೊಂಡ್ ಬರ್ಬೇಕು. ಇವತ್ತು ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವ್ರು ಮಾತ್ರ ಎಷ್ಟು ಯಾವ ಮಾತು ಕೊಟ್ಟಿದ್ದಾರೆ ಆ ಮಾತುಗಳನ್ನ ನಡ್ಕೊಂತಾ ಇದ್ದಾರೆ. ಅವ್ರ ಮುಂದಿನ ದಿನಗಳಲ್ಲಿ ನೀವೆಲ್ಲರ ಆಶೀರ್ವಾದ ಮಂಜನ್ಗಿರ್ಬೇಕು. ನಿಮ್ಮ ಆಶೀರ್ವಾದ ಯಾರು ಅಧಿಕಾರ ಅಧಿಕಾರ ಹೆಂಗೆ ನಾವು ಇದು ಮಾಡ್ಬೋದು, ಒಳ್ಳೆ ಒಂದು ಸ್ಥಾನಕ್ಕೆ ಬರ್ತಾರೆ ಅವರು. ಬಂದಾಗ ನಮ್ಗೆಲ್ಲ ಒಳ್ಳೇದಾಗತ್ತೆ. ನಿಮ್ಮ ಆಶೀರ್ವಾದ ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರಿಗೆ ಆಶೀರ್ವಾದ ಮಾಡಬೇಕು, ಕೈ ಬಲ ಬಳಸ್ಬೇಕಂತ. ಮತ್ತು ಎಲ್ರಿಗೂ ನಮ್ಮ ನಾಯಕರು ಎಲ್ರಿಗೂ ಸಹ ನಿಮ್ಮ ಆಶೀರ್ವಾದ ಇರಬೇಕು. ನಿಮ್ಮ ಆಶೀರ್ವಾದದ ಯಾವುದೂ ಪ್ರಾಬ್ಲಮ್ ಆಗಿಲ್ಲ ಅಂತೇಳಿ ಇವತ್ತು ನಾಲ್ಕು ಮಾತು ಮಾತಾಡ್ತೇನೆ. ಎಲ್ಲರೂ ಆರಾಮಾಗಿ ಆರಾಮಾಗಿ ಬನ್ನಿ. ಓಂ ಶಕ್ತಿ.
ಅವರು ನಿಮ್ಗಾಗಿ ಬಿಸ್ಕೆಟು ಮತ್ತೆ ವಾಟರ್ ಬಾಟ್ಲ್ ಇದು ಮಾಡ್ಕೊಟ್ಟಿದ್ದಾರೆ. ಅವ್ರ ಕಡೆಯಿಂದ ಒಂದು ಅಲ್ಲಿನ ಸೇವೆ. ಪದಂ ಪದಪ್ಪ.